Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಳ್ಳುವಂತೆ ಅವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ ಹತ್ತು ಆಜ್ಞೆಗಳಲ್ಲಿ ಎರಡನೇ ಆಜ್ಞೆ ಭಾಗ ಒಂದು. ಹತ್ತು ಆಜ್ಞೆಗಳಲ್ಲಿ ಎರಡನೇ ಆಜ್ಞೆ ಭಾಗ ಒಂದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನಕಾಂಡ ಇಪ್ಪತ್ತನೇ ಅಧ್ಯಾಯ ನಾಲ್ಕರಿಂದ ಆರು. ಯಾವ ಮೂರ್ತಿಯನ್ನು ಮಾಡಿಕೊಳ್ಳಬಾರದು, ಆಕಾಶದಲ್ಲಾಗಲಿ ಭೂಮಿಯಲ್ಲಾಗಲಿ ಭೂಮಿಯ ಕೆಳಗಿನ ನೀರಿನಲ್ಲಾಗಲಿ ಇರುವ ಯಾವುದರ ರೂಪವನ್ನು ಮಾಡಿಕೊಳ್ಳಬಾರದು ಎಂಬುದಾಗಿ. ಹಾಗೆ ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ದೇವರನ್ನು ನಮ್ಮನ್ನು ನಡೆಸ್ತಾ ಇರುವಾಗ ಯಾವುದೇ ರೂಪವನ್ನು ನಾವು ಮಾಡಿಕೊಳ್ಳಬಾರದು. ಯೇಸು, ಕೆಲವರು ಯೇಸುವನ್ನು ಮಾಡಿಕೊಳ್ತಾ ಇದ್ದಾರೆ, ಮರಿಯಮ್ಮನನ್ನು ಮಾಡಿಕೊಳ್ತಾ ಇದ್ದಾರೆ. ಕ್ರಿಸ್ಮಸ್ ಬಂತು ಅಂತ ಹೇಳಿದರೆ ಕ್ರಿಸ್ಮಸ್ ಅಂತ ಹೇಳಿಕೊಂಡು ದನ, ಕುರಿ, ಜೋಸೆಫು, ಮರಿಯ, ಹುಲ್ಲು, ನಾನಾ ಥರದ ಬೊಂಬೆಗಳು, ಚಿತ್ರಗಳನ್ನು, ಅಲಂಕಾರಗಳನ್ನು ಮಾಡಿಕೊಳ್ಳುತ್ತಾ ಇದ್ದಾರೆ. ಕೆಲವರು ಚರ್ಚಿಯಲ್ಲಿ ಶಿಲುಬೆಯನ್ನು ಹಾಕೊಳ್ತಾರೆ, ಮನೆಯೊಳಗಡೆ ಶಿಲುಬೆಯನ್ನು ಹಾಕೊಳ್ತಾರೆ, ಕುತ್ತಿಗೆಗೆ ಶಿಲುಬೆಯನ್ನು ಹಾಕೊಳ್ತಾರೆ. ಆದರೆ ಇನ್ನು ಕೆಲವರು ಕೈಗೆ ಉಂಗುರದ ಶಿಲುಬೆದ ಉಂಗುರವನ್ನು ಕೂಡ ಹಾಕೊಳ್ತಾರೆ. ನಾನಾ ರೀತಿಯಲ್ಲಿ ಇದು ಬಹಳ ದೊಡ್ಡ ತಪ್ಪು. ದೇವರ ವಾಕ್ಯ ತಿಳಿಸಲ್ಪಡ್ತದೆ, ಯಾವುದೇ ರೂಪ ಇರಬಾರದು. ದೇವರು ಸೃಷ್ಟಿ ಮಾಡುವಾಗಲ್ಲಿ ಯಾವುದೇ ರೂಪ ಇರಲಿಲ್ಲ, ಬರೀ ವಾಣಿ ಮತ್ತು ಶಬ್ದ, ಬರೀ ಅವರೊಂದು ಶಕ್ತಿಯಾಗಿದ್ದಾರೆ ಅವರು. ಆದ್ದರಿಂದ ನಾವು ಬರೀ ಪ್ರಾರ್ಥನೆ ಮಾತ್ರ ಮಾಡಿಕೊಳ್ಳಬೇಕಾಗಿದೆ, ಯಾವುದೇ ರೂಪವು ನಮ್ಮಲ್ಲಿ ಇರಬಾರದು ಎಂಬುದಾಗಿ. ಐದನೇ ವಚನ, ಅವುಗಳಿಗೆ ಅಡ್ಡ ಬೀಳಲು ಬಾರದು, ಪೂಜೆ ಮಾಡಲು ಬಾರದು. ನಿನ್ನ ದೇವರಾದ ಯೆಹೋವನೆಂಬ ನಾನು ನನಗೆ ಸಲ್ಲತಕ್ಕ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸದವನಾದ್ದರಿಂದ ನನ್ನನ್ನು ದ್ವೇಷಿಸುವವರ ವಿಷಯದಲ್ಲಿ ತಂದೆಗಳ ದೋಷ ಫಲವನ್ನು ಮಕ್ಕಳ ಮೇಲೆ ಮೂರು ನಾಲ್ಕು ತಲೆಮಾರುಗಳವರೆಗೆ ಬರೋಣ ಬರಮಾಡುವನಾಗಿಯೂ. ದೇವರನ್ನು ತಿಳ್ಕೊಂಡು, ಸತ್ಯವನ್ನು ನಾವು ತಿಳ್ಕೊಂಡು ಮತ್ತೆ ವಿಗ್ರಹಾರಾಧನೆ ಮಾಡಿದರೆ ಯಾವುದೇ ಯಾವುದೇ ಬೈಗೆ ಹಿಂದೆ ನಾವು ತಿಳ್ಕೊಂಡಾಗೆ ನಾನಾ ರೀತಿಯ ಬೊಂಬೆಗಳನ್ನು ಮಾಡಿಕೊಂಡು, ವಿಗ್ರಹಗಳನ್ನ ಮಾಡಿಕೊಂಡು, ಬೆಳ್ಳಿ, ಬಂಗಾರ, ಕಬ್ಬಿಣ, ಮರ, ಕ ಮಣ್ಣುಗಳಿಂದ ಮೂರ್ತಿಗಳನ್ನು ಮಾಡಿಕೊಂಡು, ಯೇಸು, ಮರಿಯಮ್ಮ, ದನ, ಕುರಿ, ಅದು ಇದು ಅಂತ ಮಾಡಿಕೊಂಡು ನಾವು ಅದಕ್ಕೆ ಪೂಜೆ ಮಾಡುವುದಾದರೆ, ಅಡ್ಡ ಬೀಳುವುದಾದರೆ ಅಂಥ ದೋಷ ಫಲ ಆ ರೀತಿ ಮಾಡಿದವರ ಮಕ್ಕಳ ಮೇಲೆ ಎಂಬುದಾಗಿ. ಆದುದರಿಂದ ನಾವು ಯಾವುದೇ ವಿಗ್ರಹಗಳ ಬಳಿಗೆ ನಾವು ಹೋಗಬಾರದು, ಅಥವಾ ಮಾಡಿಸಿಕೊಳ್ಳಲು ಬಾರದು. ಆರನೇ ವಚನ, ಮೂರು ನಾಲ್ಕು ತಲೆಗಳವರೆಗೆ ಬರಮಾಡುವಾಗಿಯೂ ನನ್ನನ್ನು ಪ್ರೀತಿಸಿ ನನ್ನ ಆಜ್ಞೆಗಳನ್ನು ಕೈಗೊಳ್ಳುವವರಿಗೂ ಸಾವಿರ ವರ್ಷಗಳವರೆಗೆ ದಯೆ ತೋರಿಸುವನಾಗಿಯೂ ಇದ್ದೇನೆ. ದೇವರ ವಾಕ್ಯವನ್ನು ಅದನ್ನು ನಾವು ಕೇಳಿ ವಿಧೇಯರಾಗಿ ನಾವು ಜೀವಿಸಿದರೆ ಸಾವಿರ ವರ್ಷಗಳಂದರೆ ನಮ್ಮ ಮಕ್ಕಳ ಮಕ್ಕಳ ಸಂತಾನವನ್ನೇ ದೇವರು ಆಶೀರ್ವಾದ ಮಾಡುವನಾಗಿದ್ದಾನೆ. ಒಂದು ವೇಳೆ ದೇವರ ವಾಕ್ಯಗಳಿಗೆ ನಾವು ಕೈಗೊ ಕೈಗೊಳ್ಳದಿದ್ದರೆ, ಮೋಶೆ ಧರ್ಮಶಾಸ್ತ್ರವನ್ನಾಗಲಿ, ಪ್ರವಾದಿಗಳ ಪ್ರವಚನ, ಹೊಸ ವಾಕ್ಯಗಳು, ಹತ್ತು ಆಜ್ಞೆಗಳಿಗೆ ನಾವು ಸರಿಯಾಗಿ ವಿಧೇಯರಾಗಿ ಜೀವಿಸದಿದ್ದರೆ ಖಂಡಿತವಾಗಿ ಮೂರು ನಾಲ್ಕು ವರ್ಷ ಮಕ್ಕಳ ತಲೆಮಾರುವರೆಗೂ ಶಾಪ ಹಾಗೂ ನಮಗೆ ದೇವರ ಆಶೀರ್ವಾದವೇ ಇರುವುದಿಲ್ಲ ಎಂಬುದಾಗಿ ಈ ವಾಕ್ಯ ನಮಗೆ ತಿಳಿಸಲ್ಪಡುತ್ತದೆ. ವಿಮೋಚನ ಕಂಡ ಮೂವತ್ನಾಲ್ಕನೇ ಅಧ್ಯಾಯ ಏಳನೇ ವಚನ ಕೂಡ ಹೆತ್ತ ತಂದೆಗಳ ದೋಷ ಫಲವನ್ನು ಮೂರ್ನಾಲ್ಕು ಮಕ್ಕಳ ತಲೆಮಾರಿಗೆ ಎಂಬುದಾಗಿ. ಆಗ ಈ ಮಕ್ಕಳ ಒಂದು ಪಾಪಕ್ಕೆ, ಮಕ್ಕಳ ಒಂದು ಸರ್ವನಾಶಕ್ಕೆ, ಮಕ್ಕಳ ಶಿಕ್ಷೆಗೂ ತಂದೆಗಳು ಕಾರಣರಾಗುತ್ತಾರೆ. ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಬೇಕು. ಯಾವುದೇ ವಿಗ್ರಹ ಬೊಂಬೆಗಳು ನಮ್ಮಲ್ಲಿ ಇರಬಾರದು. ಯಾವುದೇ ಅಲಂಕಾರ, ಯಾವುದೇ ರೂಪ, ಶಿಲ್ಬೆ ರೂಪ ಕೂಡ ನಮ್ಮಲ್ಲಿ ಇರಬಾರದು. ಅದು ಮುಂದಿನ ಸಂದೇಶಗಳಲ್ಲಿ ನಾವು ತಿಳಿದುಕೊಳ್ಳಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈಗ ಮುಂದಿನ ವಚನಕ್ಕೆ ಹೋಗೋಣ. ಅರಣ್ಯಕಾಂಡ ಮೂವತ್ತೆರಡನೇ ಅಧ್ಯಾಯ ಹತ್ತರಿಂದ ಹದಿನೈದರವರೆಗೆ. ಆ ಕಾಲದಲ್ಲಿ ಯೆಹೋವನು ಕೋಪಗೊಂಡು ಐಗುಪ್ತ ದೇಶದೊಳಗಿಂದ ಬಂದ ಈ ಜನರೊಳಗೆ ಕೆನಿಜ್ಜೀಯನಾದ ಯೆಫನ್ನೆಯ ಮಗ ಕಾಲೇಬನು, ನೂನನ ಮಗನಾದ ಯೆಹೋಶುವನು ಇವರಿಬ್ಬರೇ ಹೊರತಾಗಿ ಯಾರೂ ನನ್ನನ್ನು ಪೂರ್ಣ ಮನಸ್ಸಿನಿಂದ ಅನುಸರಿಸದೆ ಹೋದುದರಿಂದ ಇವರೊಳಗೆ ಇಪ್ಪತ್ತು ವರ್ಷ ಮೊದಲುಗೊಂಡು ಹೆಚ್ಚಾದ ವಯಸ್ಸಿನವರಲ್ಲಿ ಅವರಿಬ್ಬರೇ ಹೊರತಾಗಿ ಒಬ್ಬನಾದರೂ ನಾನು ಅಬ್ರಹಾಂ, ಇಸಾಕ್, ಯಾಕೋಬರಿಗೆ ಪ್ರಮಾಣಪೂರ್ವಕವಾಗಿ ಕೊಟ್ಟ ದೇಶವನ್ನು ನೋಡುವುದಿಲ್ಲವೆಂದು ಖಂಡಿತವಾಗಿ ಹೇಳಿದನು. ಅಂದರೆ ಐಗುಪ್ತ ದೇಶದಿಂದ ಇಸ್ರಾಯೇಲರನ್ನ ಬರಮಾಡಿಕೊಂಡಾಗ ಅಲ್ಲಿ ಇಪ್ಪತ್ತು ವರ್ಷದ ಮೇಲ್ಪಟ್ಟ ಗಂಡಸರೆಲ್ಲರೂ ದೇವರ ಮಾತನ್ನ ಕೇಳದೆ, ಮೋಶೆ ಮುಖಾಂತರ ಹತ್ತು ಆಜ್ಞೆಗಳನ್ನು ಕೊಟ್ಟರು ಕೂಡ ಅದನ್ನು ಕೇಳದೆ ಅವರು ವಾಪಸ್ಸು ಬಸವನ ವಿಗ್ರಹವನ್ನು ಮಾಡಿಕೊಂಡು ಪೂಜೆ ಮಾಡಿದರು, ಆರಾಧಿಸಿದರು, ಕುಣಿದರು, ಕುಪ್ಪಳಿಸಿದರು. ಆದುದರಿಂದ ಇಪ್ಪತ್ತು ವರ್ಷದ ಮೇಲ್ಪಟ್ಟವರೆಲ್ಲರಿಗೂ ಅವರಿಗೆ ಶಿಕ್ಷೆ ಬಂತು. ಇದು ಅರಣ್ಯಕಾಂಡದಲ್ಲಿ ನಾವು ಓದಿಕೊಳ್ಳಬಹುದು. ಹಿಂದಿನ ಸಂದೇಶದಲ್ಲಿ ಕೂಡ ನಾವು ತಿಳಿದುಕೊಂಡಿದ್ದೇವೆ ನಾನಾ ರೀತಿ ಶಿಕ್ಷೆ. ಅಂದರೆ ದೇವರಿಗೆ ಇಲ್ಲಿ ಇಪ್ಪತ್ತು ವರ್ಷದ ಮೇಲ್ಪಟ್ಟವರು ಮಾತ್ರ, ಅಂದರೆ ಇದು ಗಂಡಸರನ್ನು ಸೂಚಿಸ್ತದೆ. ಗಂಡಸರು ಮಾತ್ರ ಆರು ಇದು ಐಗುಪ್ತ ದೇಶದ ಬಿಡುಗಡೆ ಮಾಡಿಕೊಂಡು ಬಂದವರಲ್ಲಿ ಇಪ್ಪತ್ತು ವರ್ಷದ ಮೇಲ್ಪಟ್ಟವರಲ್ಲಿ ಇಪ್ಪತ್ತು ವರ್ಷ ಮೇಲ್ಪಟ್ಟವರು ಮಾತ್ರ ಆರು ಲಕ್ಷ ಗಂಡಸರಲ್ಲಿ ಇಬ್ಬರು ಮಾತ್ರ ಕಾನಾನ್ ದೇಶ ಸೇರಿದರು, ಯೆಹೋಶುವ ಮತ್ತು ಕಾಲೇಬ. ಬಾಕಿ ಯಾರೂ ಸೇರಲಿಲ್ಲ. ನಾನಾ ರೀತಿಯ ಶಿಕ್ಷೆಯಿಂದ ಅರಣ್ಯದಲ್ಲಿ ಮರುಭೂಮಿಯಲ್ಲಿ ಶಿಕ್ಷೆಯನ್ನು ಅನುಭವಿಸಿದರು. ಅನೇಕರು ಸತ್ತು ಹೋದರು, ಇವರು ಮಾತ್ರ ಸೇರಿದರು. ಕಾರಣ ಇವರಿಬ್ಬರು ಮಾತ್ರ ದೇವರ ವಾಕ್ಯಕ್ಕೆ ಸರಿಯಾಗಿ ವಿಧೇಯರಾಗಿ ನಡೆದ್ರಿಂದ ಕಾನಾನ್ ದೇಶ ಅಂದರೆ ದೇವರ ಶಾಂತಿ ಸಮಾಧಾನ ಆಶೀರ್ವಾದಕ್ಕೆ ಗುರಿಯಾದರು. ಇದು ನಮ್ಮ ಜೀವಿತದಲ್ಲಿಯೂ ಇಪ್ಪತ್ತು ವರ್ಷ ಅಂದರೆ ಇಪ್ಪತ್ತು ವರ್ಷದ ಮೇಲ್ಪಟ್ಟು ಮಾತ್ರ ದೇವರಿಗೆ ಲೆಕ್ಕ, ಅದರಿಂದ ಕೆಳಗೆ ಅವರ ಪಾಪಗಳನ್ನು ಲೆಕ್ಕ ದೇವರು ಲೆಕ್ಕಕ್ಕೆ ತರುವುದಿಲ್ಲ. ಆದ್ದರಿಂದ ಬಹಳ ಇದು ಕೂಡ ನಮ್ಮ ಜೀವಿತಕ್ಕೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಹದಿಮೂರನೇ ವಚನ, ಯೆಹೋವನು ಇಸ್ರಾಯೇಲರ ಮೇಲೆ ಕೋಪಗೊಂಡವನಾಗಿ ತನ್ನ ದೃಷ್ಟಿಯಲ್ಲಿ ಕೆಟ್ಟ ನಡತೆಯುಳ್ಳ ಸಂತತಿಯವರೆಲ್ಲರೂ ನಾಶವಾಗುವ ತನಕ, ಅಂದರೆ ನಲವತ್ತು ವರ್ಷಗಳ ಕಾಲ ಇಸ್ರಾಯೇಲರನ್ನು ಅರಣ್ಯದಲ್ಲಿ ತಿರುಗಾಡ ಮಾಡಿದನು. ಆದರೆ ಕಾನಾನ್ ದೇಶದ ಇಸ್ರಾ ಐಗುಪ್ತ ದೇಶದಿಂದ ಬರಮಾಡಿದಾಗ ಕೆಂಪು ಸಮುದ್ರದ ನೀರನ್ನು ಅಡ್ಡ ಗೋಡೆಯನ್ನಾಗಿ ನಿಲ್ಲಿಸಿ ದಾಟಿಸಿದ ಮೇಲೆ ಕಾನಾನ್ ದೇಶ ಸೇರಬೇಕಾದ್ರೆ ಬರೀ ಅವರಿಗೆ ನಲವತ್ತು ದಿವಸ ಸಾಕಾಗಿತ್ತು. ಆದರೆ ದೇವರ ಮಾತಿಗೆ ಕೇಳದ ಕಾರಣ ಪುನಃ ವಿಗ್ರಹಗಳನ್ನು ಮಾಡಿ ಕುಣಿದಾಡಿ ಮಾಡಿ ದೇವರ ವಾಕ್ಯಕ್ಕೆ ಅವಿಧೇಯರಾದುದರಿಂದ ಅವರನ್ನು ನಲವತ್ತು ದಿವಸದ ಬದಲು ನಲವತ್ತು ವರ್ಷ ದಂಡಿಸಿದನು. ಒಂದು ದಿವಸಕ್ಕೆ ಒಂದು ವರ್ಷದಂತೆ. ಅದು ಬರೀ ಮರುಭೂಮಿ, ಮರಳಿನ ಮೇಲೆ ಬಿಸಿಲು ಕಾಲದಲ್ಲಿ ಯಾವ ರೀತಿ ಬಿಸಿರಬಹುದು ಎಂಬುದಾಗಿ ಎಲ್ಲರಿಗೂ ಗೊತ್ತಿದೆ. ಅರಣ್ಯದಲ್ಲಿ ಕೂಡ ನಾನಾ ರೀತಿಯಲ್ಲಿ ಶಿಕ್ಷೆಯಲ್ಲಿ. ಹಾಗೆ ಇವತ್ತು ಕೂಡ ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ, ನಮ್ಮನ್ನು ನಡೆಸ್ತಾ ಇರುವಾಗ, ಅನೇಕ ಅದ್ಭುತ ಕಾರ್ಯಗಳು ನಮ್ಮನ್ನು ಮಾಡಿದ ಮೇಲೆ, ದೇವರು ನಮ್ಮ ಜೀವಿತದಲ್ಲಿ ಮಾಡಿದಂಥ ಸಹಾಯವನ್ನು ನಾವು ಮರೆತು ಉಪವಾಸ ಅನೇಕ ಇವತ್ತು ಕ್ರೈಸ್ತರಾದರೂ ಕೂಡ ಇವತ್ತು ಏನು ಮಾಡ್ತಾ ಇದ್ದಾರೆ, ನಾನು ಕ್ರೈಸ್ತರು, ದೇವರ ಮಗ, ದೇವರ ಮಗಳು, ಚರ್ಚಿಗೆ ಹೋಗ್ತಾನೆ, ಪ್ರಾರ್ಥನೆ ಮಾಡ್ತಾನೆ, ಯೇಸುವನ್ನು ನಂಬಿದ್ದೇನೆ ತಿಳ್ಕೊಂಡು ಆಮೇಲೆ ಉಪವಾಸ ಆ ಅಮ್ಮ ಈ ಅಮ್ಮ ಆ ಗುಡಿ ಈ ಗುಡಿ ಅಂತ ಹೇಳ್ಕೊಂಡು ಅವರ ವಿಚಾರಗಳನ್ನು ಅವರು ಬಿಡಲಿಲ್ಲ. ಇಂಥವರ ಮೇಲೆಲ್ಲ ಸರಿಯಾಗಿ ದೇವರ ಕೋಪ ಬರುತ್ತದೆ ಎಂಬುದಾಗಿ ಈ ವಚನ ನಮಗೆ ಸ್ಪಷ್ಟವಾಗಿ ನಮಗೆ ತಿಳಿಸ್ತದೆ. ದೇವರ ಆಶೀರ್ವಾದವನ್ನು ಕಾಣಲು ಸಾಧ್ಯವೇ ಇಲ್ಲ, ಬದಲಾಗಿ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗಿದೆ. ಅದು ಇವತ್ತು ಕೂಡ ನಡೆಯುತ್ತಾ ಇದೆ. ಹಾಗೆ ಹದಿನಾಲ್ಕನೇ ವಚನ, ಆಗ ದುಷ್ಟ ಸಂತತಿಯವರಾದ ನೀವು ನಿಮ್ಮ ತಂದೆಗಳಿಗೆ ಬದಲಾಗಿ ಬಂದು ಇಸ್ರಾಯೇಲರ ಮೇಲಿದ್ದ ಯೆಹೋವನ ರೋಷಾಗ್ನಿಯನ್ನು ಮತ್ತಷ್ಟು ಹೆಚ್ಚಿಸುತ್ತೀರಲ್ಲ. ಹಿಂದೆ ಕೂಡ ಏನು ಮಾಡಿದರು ತಂದೆ ಅವರು ಕೂಡ ದೇವರು ತಿಳಿಸಿದಾಗ ಅದನ್ನು ಮಕ್ಕಳಿಗೆ ಅರ್ಥ ಆದರೂ ಕೂಡ ಮಕ್ಕಳು ದೇವರ ಮಾತಿಗೆ ವಿಧೇಯರಾಗದ ಅವಿಧೇಯರಾದರು. ಆದ್ದರಿಂದ ಅವರ ಹಿರಿಯರ ಮೇಲೆಗಿಂತ ಜಾಸ್ತಿ ಕೋಪ ಯಾರ ಮೇಲೆ ಬಂತು? ಮಕ್ಕಳ ಮೇಲೆ ಬಂತು, ಅವರ ಮಕ್ಕಳ ಮೇಲೆ. ಹಾಗೆ ಇವತ್ತು ನಾವು ಕೂಡ ದೇವರನ್ನು ತಿಳ್ಕೊಂಡು ದೇವರು ನಮ್ಮನ್ನು ನಡೆಸ್ತಾ ಇರುವಾಗ ನಾವು ಅದಕ್ಕೆ ವಿಧೇಯರಾಗದ ಹೋದರೆ ಖಂಡಿತವಾಗಿ ಆ ಮಕ್ಕಳು ಕೂಡ ತಂದೆಗಳ ದೋಷ ಫಲವನ್ನು ಬಿಟ್ಟು ಜೀವಿಸದ ಹೋದರೆ ನಮ್ಮ ಮೇಲೆ ಬರುವುದಕ್ಕಿಂತ ಜಾಸ್ತಿ ಕೋಪ ನಮ್ಮ ಮಕ್ಕಳ ಮೇಲೆ. ಇದಕ್ಕೆ ತಂದೆಗಳೇ ಕಾರಣರಾಗುತ್ತಾರೆ. ಆದ್ದರಿಂದ ತಂದೆಗಳು ಸರಿಯಾಗಿ ನಡೆದು ಮಕ್ಕಳನ್ನು ಆ ಮಾರ್ಗದಲ್ಲಿ ನಡೆಸಬೇಕು. ಒಂದು ವೇಳೆ ಮಕ್ಕಳು ಯೌವನಕ್ಕೆ ಬರೆದಾಗ ತಂದೆಗಳ ಮಾತನ್ನು ಕೇಳುವುದಿಲ್ಲ, ಅದಕ್ಕೆ ಸರಿಯಾಗಿ ದೇವರೇ ಉತ್ತರ ಕೊಡವರಾಗಿದ್ದಾರೆ. ಆದರೆ ನಮ್ಮ ಜವಾಬ್ದಾರಿಕೆಯನ್ನು ನಾವು ತೀರಿಸಬೇಕಾಗಿದೆ. ಇಲ್ಲದಿದ್ದರೆ ನಮ್ಮ ಪಾಪ ಫಲಗಳು ಏನಾಗ್ತದೆ, ಅಲ್ಲಿ ಮಕ್ಕಳ ಮೇಲೆ ಹೋಗ್ತದೆ. ಆಗ ಕೆಲವರು ಹೇಳ್ತಾರೆ, ತಂದೆ ಮಾಡಿದ ಪಾಪ ಫಲ ಮಕ್ಕಳ ಮೇಲೆ ಇಲ್ಲ ಎಂಬುದಾಗಿ ಧರ್ಮೋಪದೇಶ ಕಾಂಡದಲ್ಲಿ ಬರೆಯಲ್ಪಟ್ಟಿದೆ ಎಂಬುದಾಗಿ. ಹೌದು ನನ್ನ ಸಹೋದರ ಸಹೋದರಿಯರೇ, ಆದರೆ ಇದಕ್ಕೆ ಸರಿಯಾಗಿ ಉತ್ತರ ಯೆಹೆಜ್ಕೇಲ ಹದಿನೆಂಟನೇ ಅಧ್ಯಾಯದಲ್ಲಿದೆ. ತಮ್ಮ ಮಕ್ಕಳು ಇಪ್ಪತ್ತು ವರ್ಷ ಮೇಲ್ಪಟ್ಟು ಪ್ರಾಯಕ್ಕೆ ಬಂದಾಗ ನಮ್ಮ ಅಪ್ಪಂದಿರು ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಡೆಯದ ಕಾರಣ ನಮಗೆ ಶಿಕ್ಷೆ ಬಂತು ಅಂತೇಳಿ ತಿಳಿದುಕೊಂಡು ಅವರು ಸರಿಯಾಗಿ ದೇವರ ವಾಕ್ಯವನ್ನು ಅರ್ಥ ಮಾಡಿಕೊಂಡು ತಂದೆಗಳ ಈ ತಪ್ಪಾದ ದಾರಿಯನ್ನು ಬಿಟ್ಟು ಜೀವಿಸಿದರೆ ಮಾತ್ರ ಆ ಮಕ್ಕಳು ಆಶೀರ್ವಾದವನ್ನು ಹೊಂದುತ್ತಾರೆ. ಒಂದು ವೇಳೆ ಮಕ್ಕಳಿಗೆ ತಿಳಿಪಡಿಸಿ ಮಕ್ಕಳು ತಿಳ್ಕೊಂಡು ತಂದೆಗಳ ದಾರಿಯನ್ನು ಬದಲು ಮಾಡಿಕೊಳ್ಳಿಲ್ಲ ಎಂದರೆ ಆದರೆ ಹಿರಿಯರಿಗಿಂತ ಜಾಸ್ತಿ ಕೋಪ ಈ ಮಕ್ಕಳ ಮೇಲೆ ಬರುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಯೆಹೆಜ್ಕೇಲ ಹದಿನೆಂಟನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಿದೆ. ದಯವಿಟ್ಟು ಓದಿ ಅರ್ಥ ಮಾಡಿಕೊಳ್ಳಿರಿ. ಹದಿನೈದನೇ ವಚನ, ಅರಣ್ಯಕಾಂಡ ಮೂವತ್ತ ಎರಡು ಹದಿನೈದು. ನೀವು ಆತನನ್ನು ಹಿಂಬಾಲಿಸದೆ ನಡೆಯ ನಡೆಯುವ ಕಾರಣ ಆತನು ಈ ಜನರನ್ನು ಅರಣ್ಯದಲ್ಲಿ ಇನ್ನೂ ಇರಿಸಿದರೆ ಈ ಸಮಸ್ತ ಜನಾಂಗದ ನಾಶಕ್ಕೆ ನೀವೇ ಕಾರಣರಾಗುವಿರಿ ಎಂದು ಹೇಳಿದನು. ನೋಡಿ, ತಪ್ಪಾಗಿ ನಡೆದವರನ್ನು ಏನು ಮಾಡ್ತಾರೆ? ನನ್ನ ಮಾತೆ ದೇವರು ತಪ್ಪಾಗಿ ನಡೆಯೋರನ್ನ, ದೇವರ ವಾಕ್ಯಕ್ಕೆ ಅವಿಧೇಯರಾಗಿ ನಡೆಯೋರನ್ನ ಅವರನ್ನು ಇರಿಸಿದರೆ ಬಾಕಿ ಜನಗಳು ಕೂಡ ಏನಾಗ್ತಾರೆ, ನನ್ನಿಂದ ತಪ್ಪಿ ಹೋಗ್ತಾರೆ ಅಂತೇಳಿ ದೇವರಿಗೆ ಬೇಸರವಾಗ್ತದೆ. ಹಾಗೆ ಇವತ್ತು ನಾವು ತಪ್ಪಾಗಿ ನಡೆದರೆ, ವಾಕ್ಯಕ್ಕೆ ವಿಧೇಯರಾಗದೆ ಹೋದರೆ, ನಮಗಿಷ್ಟ ಬಂದಾಗೆ ನಡೆದರೆ, ನಾವು ನಮ್ಮನ್ನು ನೋಡಿ ಇತರರು, ನಮ್ಮ ಮಕ್ಕಳು ಕೂಡ ಕೆಟ್ಟು ಹೋಗೋರಾಗ್ತಾರೆ. ಆಗ ಭಯಂಕರವಾದ ಕೋಪ ನಮ್ಮ ಮೇಲೆ ಬರುತ್ತದೆ. ಇದಕ್ಕೆ ಹೇಳೋದು ವಿಗ್ರಹಾರಾಧನೆ ಕೂಡದು. ಯಾವುದೇ ರೂಪ ನಮ್ಮಲ್ಲಿ ಇರಬಾರದು, ಬರೀ ಪ್ರಾರ್ಥನೆ ಮಾತ್ರ. ಸರ್ವವನ್ನು ಸೃಷ್ಟಿ ಮಾಡಿದ ಕಡೆಗೆ ನೋಡಿ, ಭೂಮಿ, ಭೂಮಿಯಲ್ಲಿ ಇರುವುದು ಎಲ್ಲವನ್ನು, ಭೂಮಿಯ ಕೆಳಗಡೆ ಇರುವುದನ್ನು, ಸೂರ್ಯ, ಚಂದ್ರ, ನಕ್ಷತ್ರ ನಕ್ಷತ್ರ, ಗುಡುಗು, ಮಳೆ, ರಾತ್ರಿ ಹಗಲು, ಒಂದು ಕಡೆಯಿಂದ ನೀರನ್ನು ಮೋಡದ ರೂಪಲ್ಲಿ ತಂದು ಬೇಕಾದಲ್ಲಿ ದೇವರು ಸುರಿಯುತ್ತಾರೆ. ಹೀಗಿರುವಾಗ ಅಲ್ಲಿ ಯಾವುದೇ ರೂಪವಿರಲಿಲ್ಲ, ಬರೀ ವಾಣಿ ಶಬ್ದ ಮಾತ್ರ ಇತ್ತು. ಇದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು ನನ್ನ ಸಹೋದರ ಸಹೋದರಿಯರೇ. ಹೀಗಿರುವಾಗ ಮತ್ತೆ ನಾವು ವಿಗ್ರಹಾರಾಧನೆಗೆ ಹೋದರೆ ಖಂಡಿತವಾಗಿ ನಾವು ಶಾಪಗ್ರಸ್ತರು, ನಮ್ಮ ಮಕ್ಕಳು ಕೂಡ ಶಾಪಗ್ರಸ್ತರಾಗುತ್ತಾರೆ. ಆದುದರಿಂದ ಬಹಳ ಎಚ್ಚರ. ಮಕ್ಕಳ ಆಶೀರ್ವಾದ ಇದು ಒಂದು ಶಾಪಕ್ಕೆ ನಾವೇ ಕಾರಣಕರ್ತರಾಗುತ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಗಳಿಗೆ ಹೋಗೋಣ. ಧರ್ಮೋಪದೇಶ ಕಾಂಡ ನಾಲ್ಕನೇ ಅಧ್ಯಾಯ ಹದಿನೈದರಿಂದ ಹತ್ತೊಂಬತ್ತು. ಧರ್ಮೋಪದೇಶ ಕಾಂಡ ನಾಲ್ಕನೇ ಅಧ್ಯಾಯ ಹದಿನೈದರಿಂದ ಹತ್ತೊಂಬತ್ತು. ಹೊರೇಬಿನಲ್ಲಿ ಯೆಹೋವನು ಬೆಂಕಿಯ ಜ್ವಾಲೆಯೊಳಗಿಂದ ನಿಮ್ಮ ಸಂಗಡ ಮಾತನಾಡಿದಾಗ ನಿಮಗೆ ಯಾವ ಆಕಾರವೂ ಕಾಣಿಸಲಿಲ್ಲವಷ್ಟೇ. ಆದುದರಿಂದ ನೀವು ನಿಮ್ಮ ನಿಮ್ಮ ಮನಸ್ಸುಗಳನ್ನು ಬಹು ಜಾಗರೂಕತೆಯಿಂದ ಕಾಪಾಡಿಕೊಳ್ಳಿರಿ. ದೇವರು ಮೋಶೆಯೊಂದಿಗೆ ಮಾತನಾಡಿದಾಗ ಇಸ್ರಾಯೇಲರಿಗೆ ಆ ಶಬ್ದವು ಕೇಳಿದಾಗ ಬರೀ ಬೆಂಕಿಯ ಜ್ವಾಲೆ ಕಂಡಿದ್ದು ಹೊರತು ಬೇರೆ ಯಾವುದೇ ರೂಪ ಕಾಣಲಿಲ್ಲ. ಇದು ಒಂದು ಬೆಂಕಿಯ ರೂಪವಾಗಿದೆ. ಇವತ್ತು ನೋಡಿ, ಆಕಾಶದಲ್ಲಿ ಗುಡುಗುಡು ಗುಡುಗುಡು ಅಂತೇಳಿ ಸಿಡಿಲು ಬಂದಾಗ, ಗುಡುಗು ಬಂದು ಸಿಡಿಲು ಬಂದಾಗ ಅದೇ ಬೆಂಕಿಯ ರೂಪ ಭೂಮಿಗಿಳಿದು ಬರುತ್ತದೆ. ವಿಮೋಚನ ಕಾಂಡ ಮೂರನೇ ಅಧ್ಯಾಯದಲ್ಲಿ ಕೂಡ ನೋಡುವಾಗ ಬೆಂಕಿಯೊಳಗಿಂದ ಮೋಶೆಯನ್ನು ಕರೆದರು ದೇವರು. ಹಾಗೆ ಬರೀ ಬೆಂಕಿಯ ರೂಪವಾಗಿದ್ದಾರೆ, ಬೆಳಕಿನ ರೂಪವಾಗಿದ್ದಾರೆ. ಆದರೆ ದೇವರು ಸರ್ವಕ್ಕೂ ಒಂದು ಬೆಂಕಿಯ ಒಂದು ರೂಪ ಬಹಳ ಎಚ್ಚರದನ್ನು ಮುಂದೆ ನಾವು ತಿಳಿದುಕೊಳ್ಳೋಣ. ಹಾಗೆ ನಮ್ಮ ನಮ್ಮ ಮನಸ್ಸುಗಳನ್ನು ಕಾಪಾಡಿಕೊಂಡು ಯಾವುದೇ ರೂಪ ನಮ್ಮಲ್ಲಿ ಇರಬಾರದು. ಬೆಂಕಿಯ ರೂಪ ಅಂದರೆ ಬೆಂಕಿ ಸರ್ವವನ್ನು ನಾಶ ಮಾಡುವಂಥದ್ದಾಗಿದೆ ಎಂಬುದಾಗಿ ಅದರ ಅರ್ಥ. ಹದಿನಾರನೇ ವಚನ, ಧರ್ಮೋಪದೇಶಕಾಂಡ ನಾಲ್ಕು ಹದಿನಾರು. ನೀವು ಸ್ತ್ರೀ ಪುರುಷರ ರೂಪವನ್ನಾಗಲಿ, ಹದಿನಾರು ಹದಿನೇಳು, ನೀವು ಸ್ತ್ರೀ ಪುರುಷರ ರೂಪವನ್ನಾಗಲಿ, ಭೂಮಿಯ ಮೇಲೆ ಸಂಚರಿಸುವ ಮೃಗದ ರೂಪವನ್ನಾಗಲಿ, ಆಕಾಶದಲ್ಲಿ ಹಾರಾಡುವ ಪಕ್ಷಿಯ ರೂಪವನ್ನಾಗಲಿ, ನೆಲದ ಮೇಲೆ ಹರಿದಾಡುವ ಕ್ರಿಮಿಕೀಟಗಳ ರೂಪವನ್ನಾಗಲಿ, ಭೂಮಿಯ ಕೆಳಗಣ ನೀರಿನಲ್ಲಿರುವ ಮೀನಿನ ರೂಪವನ್ನಾಗಲಿ ದೇವರ ಸ್ವರೂಪವೆಂದು ಮಾಡಿಕೊಳ್ಳಬಾರದು. ಇವತ್ತು ಅನೇಕರಾಗಲಿ ಹೇಳಿದಾಗ ಯೇಸುವಿನ ರೂಪಂತೆ, ಸಂತರ ರೂಪಂತೆ, ಆಮೇಲೆ ಮರಿಯಮ್ಮನ ರೂಪ ಅಂತೆ ಕಲ್ಲು, ಮಣ್ಣು, ಬೆಳ್ಳಿ, ಬಂಗಾರ, ಮರದಿಂದ, ಕಬ್ಬಿಣದಿಂದ ಮಾಡಿಕೊಂಡು ಆರಾಧಿಸುವವರಾಗಿದ್ದಾರೆ, ಪೂಜಿಸುವವರಾಗಿದ್ದಾರೆ. ಕ್ರಿಸ್ಮಸ್ ಬಂತು ಅಂತ ಹೇಳಿಕೊಂಡು ಕುರಿಗಳನ್ನು, ಯೇಸುವನ್ನ, ಆಮೇಲೆ ಕುರುಬನನ್ನ ಮಣ್ಣಿನಿಂದ ಮಾಡಿಕೊಂಡು ಅದನ್ನು ಪೂಜಿಸುವವರಾಗಿದ್ದಾರೆ. ಆದರೆ ಇಲ್ಲಿ ಯಾವುದೇ ರೂಪ, ಕೆಲವರು ಪಕ್ಷಿಯಂತೆ ಆ ನವಿಲು ರೂಪಗಳನ್ನ, ಪಾರಿವಾಳ ರೂಪಗಳನ್ನ, ಕಾಗೆಗಳ ರೂಪಗಳನ್ನ, ಮೀನು ನಾನಾ ಥರದ ರೂಪಗಳನ್ನು ಇಲ್ಲಿ ಮಾಡಿಕೊಳ್ಳುವವರಾಗಿದ್ದಾರೆ. ಶಿಲುಬೆ ರೂಪವನ್ನು ಕೂಡ ಮಾಡಿಕೊಳ್ಳುವವರಾಗಿದ್ದಾರೆ. ಇಂಥದ್ದೆಲ್ಲ ಮಾಡಿಕೊಂಡವರು ಭ್ರಷ್ಟರು ಎಂಬುದಾಗಿ ಈ ವಾಕ್ಯ ನಮಗೆ ತಿಳಿಸಲ್ಪಡ್ತದೆ. ಯಾವುದೇ ರೂಪ ನಮ್ಮಲ್ಲಿ ಇರಬಾರದು. ಕೆಲವರು ಹೇಳ್ತಾರೆ, ಆಗ ಚರ್ಚ್ ಎಂಬುದಕ್ಕೆ ಗುರುತು ಏನು ಅಂತ. ದೇವರ ವಾಕ್ಯಕ್ಕೆ ನಾವು ಅನುಗುಣವಾಗಿ ವಿಧೇಯರಾಗಿ ನಡೆಯುವುದೇ ನಮ್ಮ ಗುರುತು, ಅದುವೇ ನಮ್ಮ ಶಿಲುಬೆಯಾಗಿರಬೇಕು ಹೊರತು ಇನ್ನು ಯಾವುದೇ ನಮ್ಮಲ್ಲಿ ಇರಬಾರದು. ಮುಂದಿನ ವಚನಕ್ಕೆ ಹೋಗೋಣ. ಹತ್ತೊಂಬತ್ತನೇ ವಚನ. ನಿಮ್ಮ ದೇವರಾದ ಯೆಹೋವನು ಭೂಲೋಕದಲ್ಲಿರುವ ಬೇರೆ ಎಲ್ಲ ಜನಾಂಗಗಳಿಗೋಸ್ಕರ ದಯಪಾಲಿಸಿದ ಸೂರ್ಯ ಚಂದ್ರಗಳೆನಿಸಿಕೊಳ್ಳುವ ಆಕಾಶ ಸೈನ್ಯವನ್ನು ನೀವು ಆಕಾಶದ ಕಡೆಗೆ ಕಣ್ಣೆತ್ತಿ ನೋಡುವಾಗ ಮರಳುಗೊಂಡು ಅವುಗಳನ್ನು ಪೂಜಿಸಲು ಬಾರದು, ನಮಸ್ಕರಿಸಲು ಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕೆಲವರು ಏನು ಮಾಡ್ತಾರೆ, ಸೂರ್ಯನೇ ಯೇಸು, ಸೂರ್ಯನೇ ಬೆಳಕು ಅಂತೇಳಿ ಬೆಳಿಗ್ಗೆದ್ದು ಸೂರ್ಯನಿಗೆ ನಮಸ್ಕಾರ ಮಾಡೋರಾಗಿದ್ದಾರೆ. ಗೊತ್ತಿಲ್ಲದವರಿಗೆ ಅದು ಗೊತ್ತಿಲ್ಲ, ತಿಳಿದವರು ಕೂಡ ನಮ್ಮಲ್ಲಿ ಅನೇಕ ಕ್ರೈಸ್ತರು ಇವತ್ತು ಸೂರ್ಯನೇ ದೇವರು ಎಂಬುದಾಗಿ ನಮಸ್ಕಾರ ಮಾಡಿಕೊಳ್ತಾ ಇದ್ದಾರೆ. ದೇವರು ಸೂರ್ಯನನ್ನು ಮನುಷ್ಯರಿಗೋಸ್ಕರ ಭೂಲೋಕದಲ್ಲಿ ಜೀವಿಸಲಿಕ್ಕೆ ಎಲ್ಲ ಒಂದು ಸೃಷ್ಟಿಗಳಿಗೆ ಗೋಸ್ಕರ ಸೂರ್ಯನೊಂದು ಬೆಳಕಿಗೆ, ಆ ಬೆಳಕಿನ ಮೂಲ, ಆ ಸೂರ್ಯನ ಕಿರಣಗಳ ಮೂಲಕ ದೇವರ ಒಂದು ಶಕ್ತಿ ಭೂಮಿಗಿಳಿದು ಬರುತ್ತದೆ. ಅದಕ್ಕಾಗಿ ಆಕಾಶದಿಂದ ಕೆಳಗೆ ಸೂರ್ಯನನ್ನು ಸೃಷ್ಟಿ ಮಾಡಿಟ್ಟಿದ್ದಾರೆ ದೇವರು. ಆದರೆ ನಮ್ಮ ಒಂದು ನಮಸ್ಕಾರ, ನಮ್ಮ ಒಂದು ಆರಾಧನೆ ಆ ಸೂರ್ಯನನ್ನು ಸೃಷ್ಟಿ ಮಾಡಿದವನಿಗೆ ಹೋಗಬೇಕು ಹೊರತು ಸೂರ್ಯನಿಗೆಲ್ಲ. ಸೂರ್ಯ ದೇವರಾದರೆ, ನನ್ನ ಸಹೋದರ ಸಹೋದರಿ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ, ಸೂರ್ಯ ದೇವರಾದರೆ ಒಂದು ಮಳೆ ಮೋಡ ಬಂದರೆ ಆ ಮಳೆ ಮೋಡ ಸೂರ್ಯನ ಬೆಳಕನ್ನು ತಡೆಯುತ್ತದೆ ಭೂಮಿಗೆ ಬರದ ಹಾಗೆ. ಹಾಗಿರುವಾಗ ಸೂರ್ಯ ಹೇಗೆ ದೇವರಾಗ್ತಾನೆ? ಸೂರ್ಯ ದೇವರಾದರೆ ಆ ಸೂ ಮೋಡವನ್ನು ಛೇದಿಸಿಕೊಂಡು ಆ ಶಕ್ತಿ ಬರಬೇಕಲ್ಲ, ಆ ಮೋಡ ಸೂರ್ಯದ ಶಕ್ತಿಯನ್ನು ತಡೆಯುತ್ತದೆ. ಆಗ ಸೂರ್ಯ ದೇವರೋ? ಅಲ್ಲವೇ ಅಲ್ಲ. ಅದು ಭೂಮಿಗೆ, ಮನುಷ್ಯರಿಗೆ, ಪ್ರಾಣಿ ಪಕ್ಷಿಗಳಿಗೆ ಬೆಲೆ ಬೆಳೆಕಾಗಿ, ಬೆಳಕಿಗಾಗಿ ದೇವರೊಂದು ಬೆಳಕನ್ನು ಸೃಷ್ಟಿ ಮಾಡಿ ಇಟ್ಟಿದ್ದಾನೆ ಎಂಬುದಾಗಿ ಆದನಿಗೆ ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ಸೃಷ್ಟಿಯ ನಿಯಮದಲ್ಲಿ ನಾವಿದನ್ನು ಖಂಡಿತವಾಗಿ ನೋಡಬಹುದು. ಆದುದರಿಂದ ಸೂರ್ಯ ಒಂದು ದೇವರ ಸೃಷ್ಟಿ. ಯಾವುದೇ ಇವತ್ತಿನ ಸಂದೇಶದಲ್ಲಿ ನಾವು ನೋಡುವಾಗಲೂ ಯಾವುದೇ ರೂಪ ಏನೇ ಇರಬಾರದು. ಕಣ್ಣು ಮುಚ್ಚಿ ನಮ್ಮ ಮನಸ್ಸು ಸರ್ವ ಸೃಷ್ಟಿಯ ಮೇಲೆ ದೇವರು ಆತ್ಮ ಸ್ವರೂಪನಾಗಿದ್ದಾನೆ, ಪರಲೋಕದ ಮೇಲೆ ನಮ್ಮ ಮನಸ್ಸಿಟ್ಟು ತಂದೆ, ಮಗ, ಪರಿಶುದ್ಧಾತ್ಮನನ್ನು ನೆನೆಸಿಕೊಂಡು ನಾವು ಪ್ರಾರ್ಥನೆ ಮಾಡಬೇಕೇ ಹೊರತು ಯಾವುದೇ ರೂಪ ನಮ್ಮಲ್ಲಿರಬಾರದು. ಶಿಲುಬೆ ಎಂಬುದು ಕೂಡ ಒಂದು ಶಾಪಗ್ರಸ್ತವಾಗಿದೆ. ಇದು ಧರ್ಮೋಪದೇಶಕಾಂಡದಲ್ಲಿ ಮತ್ತು ಗಲಾತ್ಯರಿಗೆ ಬರೆದ ಪತ್ರದಲ್ಲಿದೆ. ದಯವಿಟ್ಟು ಶಿಲುಬೆಗೆ ನಾವು ಹೋಗಬಾರದು. ಇದನ್ನು ಕೂಡ ನಾವು ಮುಂದಿನ ವಿಷಯದಲ್ಲಿ, ಮುಂದಿನ ಸಂದೇಶದಲ್ಲಿ ನಾವು ತಿಳಿದುಕೊಳ್ಳೋಣ. ಈಗ ಮುಂದಿನ ವಚನಕ್ಕೆ ಹೋಗೋಣ. ಧರ್ಮೋಪದೇಶಕಾಂಡ ನಾಲ್ಕನೇ ಅಧ್ಯಾಯ ಇಪ್ಪತ್ತ ಮೂರು ಮತ್ತು ಇಪ್ಪತ್ನಾಲ್ಕು. ಎಚ್ಚರಿಕೆಯಾಗಿರಿ, ನಿಮ್ಮ ದೇವರಾದ ಯೆಹೋವನು ನಿಮ್ಮ ಸಂಗಡ ಮಾಡಿದ ನಿಬಂಧನೆಯನ್ನು ನೀವು ಮರೆತು ಪೂಜಿಸಬೇಡಿರೆಂದು ಆತನು ನಿಷೇಧಿಸಿದ ಯಾವ ವಸ್ತುವಿನ ವಿಗ್ರಹವನ್ನು ಮಾಡಿಕೊಳ್ಳಬಾರದು. ನಿಮ್ಮ ದೇವರಾದ ಯೆಹೋವನು ತನಗೆ ಸಲ್ಲಬೇಕಾದ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸದೆ ಉರಿಯುವ ಬೆಂಕಿಯಂತೆ ದ್ರೋಹಿಗಳನ್ನು ದಹಿಸಿಬಿಡುವನಾಗಿದ್ದಾನೆಂದು ತಿಳಿಯಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಚ್ಚರಿಕೆ, ದೇವರು ತಿಳಿಸಿದ ಹಾಗೆ ಯಾವುದೇ ವಿಗ್ರಹಗಳನ್ನೇ ಪೂಜೆ ಪುರಸ್ಕಾರ ಆರಾಧನೆ ಮಾಡಕ್ಕೆ ಹೋಗಬಾರದು. ಯಾವ ವಿಗ್ರಹಗಳನ್ನು ಕೂಡ ಮಾಡಿಕೊಳ್ಳಬಾರದು, ಪೂಜೆ ಮಾಡಲು ಬಾರದು, ಅದಕ್ಕೆ ಅಡ್ಡ ಬೀಳಲು ಬಾರದು. ದೇವರು ನಿಮ್ಮ ದೇವರಾದ ಯೆಹೋವನು ತನಗೆ ಸಲ್ಲತಕ್ಕ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸದೆ. ಆದರೆ ನಾವು ದೇವರಿಗೆ ಕೊಡುವಂತಹ ನಮಸ್ಕಾರ, ದೇವರ ಪಾದ ಅಂದರೆ ಭೂಮಿ ಮೇಲೆ ಅಡ್ಡ ಬೀಳುವುದಂಥ ಪಾ ದೇವರನ್ನು ಆರಾಧಿಸುವರ ಬದಲು ಈ ದೇವರು ಮನುಷ್ಯನಿಗಾಗಿ ಸೃಷ್ಟಿಗಾಗಿ ಕೊಟ್ಟಂಥ ಮಣ್ಣು, ಬೆಳ್ಳಿ, ಬಂಗಾರ, ಕಬ್ಬಿಣ, ಕಲ್ಲು, ಮರದಿಂದ, ಮಣ್ಣಿನಿಂದ, ಸ್ಟೀಲಿನಿಂದ ಇಂಥದನ್ನೆಲ್ಲ ವಿಗ್ರಹಗಳನ್ನ ಮಾಡಿಕೊಂಡು ಇವತ್ತು ಪೂಜೆ ಮಾಡೋರಾಗಿದ್ದಾರೆ, ಆರಾಧಿಸುವವರಾಗಿದ್ದಾರೆ, ಕೆಲವರನ್ನು ಅದಕ್ಕೆ ನಡೆಸುವವರಾಗಿದ್ದಾರೆ. ಅಂಥವರ ಮೇಲೆ ದೇವರಿಗೆ ಬಹಳ ಕೋಪ. ದೇವರಿಗೆ ಸಲ್ಲತಕ್ಕದನ್ನು ಈ ಬಾ ಮೂಗ ಒಂದು ವಿಗ್ರಹಗಳಿಗೆ ಕೊಡ್ತಾ ಇದ್ದಾರೆ. ಅಂಥವರ ಮೇಲೆ ದೇವರಿಗೆ ಬಹಳ ಕೋಪ. ಉರಿಯುವ ಬೆಂಕಿಯಂತೆ ದ್ರೋಹಿಗಳನ್ನು ದಹಿಸಿಬಿಡ್ತಾನೆ ಎಂಬುದಾಗಿ ತಿಳಿಯಿರಿ. ಅಂಥವರನ್ನು ಉರಿಯುವ ಬೆಂಕಿ ಇವತ್ತು ನಾನಾ ರೀತಿ ಇವತ್ತು ಪಟ್ಟಣಗಳನ್ನ, ಮನೆಗಳನ್ನ, ಕಾಡನ್ನು ಯಾವ ರೀತಿ ಸುಡುತ್ತದೋ ಅಂಥ ಶಿಕ್ಷೆಗೊಳಗಾಗ್ತಾರೆ ವಿಗ್ರಹಾರಾಧನೆಗೆ ಹೋಗುವವರು, ದೇವರ ವಾಕ್ಯಕ್ಕೆ ಅವಿಧೇಯರಾಗಿ ನಡೆಯುವವರು. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರ, ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸೋಣ, ಮಕ್ಕಳು ಕೂಡ ಆಶೀರ್ವಾದ ಹೊಂದಿಕೊಳ್ಳುವಂತಾಗಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ಚೆನ್ನಾಗಿ ಕೇಳುವಂತೆ ನೀವು ತಿಳಿಸಿದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಅವರು ಎಲ್ಲಿಯಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿ, ಅವರ ಆಶೀರ್ವಾದ ಹೊಂದಿ, ಅವರ ಮಕ್ಕಳನ್ನು ಅವರ ಅದೇ ಮಾರ್ಗದಲ್ಲಿ ನಡೆದು ಮಕ್ಕಳು ಕೂಡ ಆಶೀರ್ವಾದ ಹೊಂದುವಂತಾಗಲಿ, ಇತರರಿಗೂ ನಿಮ್ಮ ಸತ್ಯ ಸುವಾರ್ತೆಯ ಸಾಕ್ಷಿಯನ್ನು ತಿಳಿಸುವಂತಾಗಲಿ. ಹಾಗೆ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮ ಪ್ರೀತಿ ಸಹ ಇಲ್ಲದೆ ಯಾರು ಏನು ಮಾಡಲು ಸಾಧ್ಯವಿಲ್ಲ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.